enantheeri?
enantheeri?
ಪಂಬನ್ ರೈಲ್ವೇ ಸೇತುವೆಯ ಇತಿಹಾಸ ಮತ್ತು ವಿಶೇಷತೆ. ನಮಗೆಲ್ಲರಿಗೂ ತಿಳಿದಿರುವಂತೆ ಸೇತುವೆ ಎಂದರೆ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶವನ್ನು ಸಂಪರ್ಕಿಸುವ ಕೊಂಡಿ. ಸಾಮಾನ್ಯವಾಗಿ ಈ ಸೇತುವೆಗಳನ್ನು ಕಾಲುವೆ, ಹಳ್ಳ, ನದಿ, ಕಣಿವೆ, ಕೊರಕಲು ಮುಂತಾದ ನೈಸರ್ಗಿಕ ಅಡಚಣೆಗಳಿರುವ ಪ್ರದೇಶಗಳನ್ನು ಸುಲಭವಾಗಿ ದಾಟಲು ನಿರ್ಮಿಸಲಾಗಿರುವ ಮೂಲಭೂತ ಸೌಕರ್ಯ. ಅದರಲ್ಲೂ ವಿಶೇಷವಾಗಿ ಸಾರಿಗೆ ಸಂಪರ್ಕದ ಮುಖ್ಯ ಕೊಂಡಿ ಎಂದರೂ ತಪ್ಪಾಗದು. ಹಾಗಾಗಿ ಈ ಸೇತುವೆಗಳು ಬಹಳ ಭದ್ರವಾಗಿರಬೇಕು. ಇಲ್ಲೊಂದು ಐತಿಹಾಸಿಕ ಸೇತುವೆ ಸಮುದ್ರದ ಮಧ್ಯೆ ಇದ್ದು, ಆ ಹಾದಿಯಲ್ಲಿ ಹಡಗುಗಳು ಬರುವಾಗ ಆ ಸೇತುವೆ ಇಬ್ಬಾಗವಾಗಿ ಮತ್ತೆ ಒಂದಾಗಿ ಸೇರಿಕೊಳ್ಳುವ ಅಪರೂಪದ ಸೇತುವೆ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ ಬನ್ನಿ. ತಮಿಳುನಾಡಿನಲ್ಲಿರುವ ಶ್ರೀ ಕ್ಷೇತ್ರ ರಾಮೇಶ್ವರಂನಲ್ಲಿರುವ ವಿಶಾಲವಾದ ರಾಮಲಿಂಗೇಶ್ವರ ಜ್ಯೋತಿರ್ಲಿಂಗ ಹಿಂದೂಗಳ 12 ಜ್ಯೋತಿರ್ಲಿಂಗ ದೇವಾಲಯಗಳಲ್ಲಿ ಒಂದಾಗಿರುವುದಲ್ಲದೆ ನಮ್ಮ ನೆರೆಯ ರಾಷ್ಟ್ರ ಶ್ರೀಲಂಕಾಕ್ಕೆ ಅತ್ಯಂತ ಸಮೀಪದಲ್ಲಿರುವ ಭೂಭಾಗವಾಗಿದೆ. ತ್ರೇತಾಯುಗದಲ್ಲಿ ಪ್ರಭು ಶ್ರೀರಾಮನ ಧರ್ಮಪತ್ನಿ ಸೀತಾಮಾತೆಯನ್ನು ರಾವಣ ಲಂಕೆಗೆ ಹೊತ್ತೊಯ್ದಿದ್ದಾಗ ಇದೇ ರಾಮೇಶ್ವರದ ಧನುಷ್ಕೋಟಿಯಿಂದಲೇ ರಾಮ ತನ್ನ ಕಪಿಸೇನೆಗಳ ಸಹಾಯದಿಂದ ಲಂಕೆಯವರೆಗೂ ಸೇತುವೆಯನ್ನು ನಿರ್ಮಿಸಿ ಸಮುದ್ರವನ್ನು ದಾಟಿ ರಾವಣನನ್ನು ಸಂಹಾರ ಮಾಡಿ ಸೀತೆಯನ್ನು ಕರೆತಂದ ಕುರುಹಾಗಿ ಇಂದಿಗೂ ನೀರಿನಲ್ಲಿ ಮುಳುಗಿರುವ ಆ ಭವ್ಯವಾದ ರಾಮಸೇತು ಸೇತುವೆಯನ್ನು ಅಂತರಿಕ್ಷದ ಉಪಗ್ರಹಗಳ ಮೂಲಕ ಕಾಣಬಹುದಾಗಿದೆ. ಇತ್ತೀಚೆಗೆ ರಾಮೇಶ್ವರಂಗೆ ಹೋಗಿದ್ದಾಗ ಧನುಷ್ಕೋಟಿಯಲ್ಲಿ ಟೆಲಿಸ್ಕೋಪ್ ಇಟ್ಟುಕೊಂಡು ದೂರದ ಶ್ರೀಲಂಕಾವನ್ನು ತೋರಿಸುತ್ತಿರುವವರ ಬಳಿ ಕುತೂಹಲಕ್ಕಾಗಿ, ಅಲ್ಲ, ರಾಮ ಮತ್ತು ರಾಮಸೇತುವೆ ಧನುಷ್ಕೋಟೆಯಿಂದ ಲಂಕೆಗೆ ಕಟ್ಟಿದ್ದು ಗೊತ್ತು, ಆದರೆ ರಾಮನ ಸೇನೆ ಪಾಂಬನ್ನಿಂದ ಸುಮಾರು 2.5 ದೂರವಿರುವ ರಾಮೇಶ್ವರಂಗೆ ಹೇಗೆ ಬಂದಿತು ಎಂದು ಕೇಳಿದಾಗ ಅವರು ನೀಡಿದ ಉತ್ತರ, ರಾಮಸೇತುವೆ ಇಲ್ಲ, ಅದೊಂದು ಕಟ್ಟಕತೆ ಎಂದು ವಿತಂಡವಾದ ಮಾಡುವವರ ಮುಖಕ್ಕೆ ಹೊಡೆದಂತಿತ್ತು. ಸರ್, ಅಂದು ರಾಮೇಶ್ವರ ಮತ್ತು ಪಂಬನ್ ನಡುವೆ ಸಮುದ್ರವೇ ಇರಲಿಲ್ಲ, ನೇರವಾಗಿ ರಸ್ತೆ ಮೂಲಕ ಬರಬಹುದಾಗಿತ್ತು. ಸಾವಿರಾರು ವರ್ಷಗಳಿಂದಲೂ ಸಮುದ್ರದ ನೀರಿನ ಮಟ್ಟ ಏರುತ್ತಲೇ ಇರುವ ಕಾರಣ ಇಂದು ಮಂಡಪಂ ಪಟ್ಟಣ ಮತ್ತು ಪಂಬನ್ ನಡುವೆ ಸಮುದ್ರ ಬಂದ ಕಾರಣ ಇಂದು ರಾಮೇಶ್ವರ ದ್ವೀಪವಾಗಿದೆ ಎಂದಾಗ, ಇದೇ ತರ್ಕವೇ ಅಂದು ರಾಮಸೇನೆ ನಿರ್ಮಿಸಿದ ರಾಮಸೇತು ನೀರಿನಲ್ಲಿ ಮುಳುಗಿದೆ ಎನ್ನುವುದಕ್ಕೆ ಸಾಕ್ಷಿಯಾಗಿದೆ ಎಂದೆನಿಸಿತು.
ಬ್ರಿಟೀಷರು ಭಾರತ ಮತ್ತು ಶ್ರೀಲಂಕಾದ ನಡುವೆ ಉತ್ತಮವಾದ ಸಂಪರ್ಕವನ್ನು ಹೊಂದುವ ಸಲುವಾಗಿ ಶ್ರೀಲಂಕಾಗೆ ಅತ್ಯಂತ ಸಮೀಪದಲ್ಲಿರುವ ಈ ರಾಮೇಶ್ವರಂನ ದ್ವೀಪ ಎಂದು ಕರೆಯಲ್ಪಡುವ ಪಂಬನ್ ದ್ವೀಪದೊಂದಿಗೆ ತಮಿಳುನಾಡನ್ನು ಸಂಪರ್ಕಿಸುವ ಸಲುವಾಗಿ ಅಂದಿನ ಸಮುದ್ರದ ಮೇಲೆ ಸೇತುವೆ ಕಟ್ಟಲು ತೀರ್ಮಾನಿಸಿ 1887ರಲ್ಲಿ ಆರಂಭಿಸಿದ ಸೇತುವೆಯ ನಿರ್ಮಾಣ 1912ರಲ್ಲಿ ಪೂರ್ಣಗೊಂಡು ಅಧಿಕೃತವಾಗಿ 24 ಫೆಬ್ರವರಿ 1914ರಂದು ಸಾರ್ವಜನಿಕರ ಸೇವೆಗೆ ಲೋಕಾರ್ಪಣೆಯಾಯಿತು. ಈ ಸೇತುವೆ ನಿರ್ಮಾಣದ ಜೊತೆಗೆ ಆ ಸೇತುವೆ ನಿರ್ಮಿಸಿದ ಕಾರ್ಮಿಕರೇ ರಾಮಸೇತು ನಿರ್ಮಾಣದ ಕಾಲದಲ್ಲಿ ಮುಖ್ಯ ಇಂಜಿನಿಯರ್ ಆಗಿದ್ದ ನಳ ಮತ್ತು ನೀಲ ಅವರ ನೆನಪಿನಾರ್ಥವಾಗಿ 7 ಗುಮ್ಮಟಗಳನ್ನು ಹೊಂದಿರುವ ಪ್ರಸಿದ್ಧ ನೀಲ್ ಮಂದಿರವನ್ನು ಸಹ ಅಂದಿನ ಕಾಲದಲ್ಲೇ ಇಲ್ಲಿ ನಿರ್ಮಿಸಿರುವುದು ಗಮನಾರ್ಹವಾಗಿದೆ. ಹಾಗೆ ನಿರ್ಮಾಣಗೊಂಡ ಸೇತುವೆಯ ಮುಖ್ಯ ವಿಶೇಷತೆ ಏನೆಂದರೆ ಇದು ಪಲ್ಕ್ ಸ್ಟ್ರೈಟ್ ಜಲಸಂಧಿ ಮೇಲೆ ನಿರ್ಮಿಸಲ್ಪಟ್ಟ ಒಂದು ಕ್ಯಾಂಟಿಲಿವರ್ ಸೇತುವೆಯಾಗಿದ್ದು, ಸುಮಾರು 2.3 ಕಿಲೋಮೀಟರ್ ಉದ್ದದ ಈ ಸೇತುವೆ ಅಂದಿನ ಕಾಲಕ್ಕೆ ಸಮುದ್ರದ ಮೇಲೆ ನಿರ್ಮಾಣಗೊಂಡ ಮೊದಲ ಮತ್ತು ಅತ್ಯಂತ ಉದ್ದದ ಸೇತುವೆ ಎಂಬ ಕೀರ್ತಿಯನ್ನು ಪಡೆದಿತ್ತು. ಅಂದಿನ ಕಾಲದಲ್ಲೇ ಈ ಸೇತುವೆಯು ದಕ್ಷಿಣ ಭಾರತೀಯ ರೈಲ್ವೆ ಯೋಜನೆಯ ಭಾಗವಾಗಿ ನಿರ್ಮಾಣಗೊಂಡಿತ್ತು. ಈ ರೈಲ್ವೆ ಸೇತುವೆಯು ಸಮುದ್ರ ಮಟ್ಟದಿಂದ 12.5 ಕಿಲೋಮೀಟರ್ ಅರ್ಥಾತ್ 41 ಅಡಿ ಎತ್ತರದಲ್ಲಿದ್ದು 6776 ಅಡಿ ಉದ್ದವಾಗಿತ್ತು. ಇಡೀ ಸೇತುವೆಯು ಸುಮಾರು 143 ಪಿಯರ್ಗಳನ್ನು ಒಳಗೊಂಡಿದ್ದು ಲೋರಿಂಗ್ ಟೈಪ್ ಲಿಫ್ಟ್ ಸ್ಟ್ಯಾನ್ಗಳೊಂದಿಗೆ ಡಬಲ್ ಲೀಫ್ ಬ್ಯಾಸ್ಟೋಲ್ ವಿಭಾಗವನ್ನು ಹೊಂದಿದೆ. ಸೇತುವೆಯ ಕ್ಯಾಂಟಿಲಿವರ್ ಅಂಶವೆಂದರೆ ಈ ಸೇತುವೆಯ ಮಧ್ಯಭಾಗದಲ್ಲಿ ಸಣ್ಣ ಪುಟ್ಟದಾದ ನಾಡದೋಣಿಗಳು ಸುಲಭವಾಗಿ ಹಾದು ಹೋಗಲು ಅವಕಾಶ ನೀಡುತ್ತಿತ್ತು. ಕಾಂಕ್ರೀಟ್ ಪಿಯರ್ಗಳ ಸಹಾಯದಿಂದ ನಿರ್ಮಾಣಗೊಂಡಿರುವ ಈ ಸೇತುವೆಯ ಮಧ್ಯೆ 2 ಎಲೆಯ ಬಾಸ್ಕುಲ್ ವಿಭಾಗಗಳನ್ನು ಹೊಂದಿದ್ದು, ದೊಡ್ಡ ದೊಡ್ಡ ಎತ್ತರದ ಹಡಗುಗಳು ಈ ಸೇತುವೆ ಮೂಲಕ ಹಾದು ಹೋಗುವಾಗ ಆ ಡಬಲ್ ಲೀಫ್ ಬಾಸ್ಕುಲ್ಗಳನ್ನು ಲಿವರ್ಗಳನ್ನು ಬಳಸಿ ಕೈಯಾರೆ ತೆರೆಯಲಾಗುತ್ತಿತ್ತು. ಹೀಗೆ ಎತ್ತುವ ಅವಧಿಯು ಪ್ರತಿ ಅರ್ಧವು 415 ಟನ್ಗಳಷ್ಟು ತೂಗುತ್ತದೆ. ಹೀಗೆ ಸೇತುವೆಯ 2 ಎಲೆಗಳನ್ನು ಮೇಲಕ್ಕೆ ತೆರೆದುಕೊಂಡಾಗ ದೊಡ್ಡ ದೊಡ್ಡ ಹಡಗುಗಳು ಆ ಸೇತುವೆಯ ಮಧ್ಯಭಾಗದಲ್ಲಿ ಸುಲಭವಾಗಿ ಹಾದು ಹೋಗುವಂತಹ ವ್ಯವಸ್ಥೆಯನ್ನು ಅಂದಿನ ಕಾಲದಲ್ಲಿ ಮಾಡಿರುವುದು ನಿಜಕ್ಕೂ ಅಚ್ಚರಿ ಮತ್ತು ಗಮನಾರ್ಹವಾದ ಅಂಶವಾಗಿದೆ. ಪ್ರಪಂಚದಲ್ಲೇ ಅತಿ ಅಪಾಯಕಾರಿಯಾದ ಈ ಪಂಬನ್ ಸೇತುವೆಯ ಮೇಲೆ ಇಂದಿಗೂ ರೈಲುಗಳು ಸಂಚರಿಸುತ್ತಲೇ ಇವೆ ಎಂಬುದನ್ನು ಎಷ್ಟೋ ಜನರು ನಂಬುವುದಿಲ್ಲ. ಏಕೆಂದರೆ ಇದರ ಮೇಲಿಂದ ಅಕಸ್ಮಾತ್ ರೈಲೇನಾದರೂ ಬಿದ್ದರೆ ಅದರಲ್ಲಿದ್ದವರು ಯಾರೊಬ್ಬರೂ ಸಹ ಬದುಕುಳಿಯುವ ಸಾಧ್ಯತೆ ಇಲ್ಲ ಎಂದೇ ಹೇಳಲಾಗುತ್ತದೆ. ಕೇವಲ 1 ಮೀಟರ್ ಅಗಲ ಮತ್ತು 2.5 ಕಿಲೋಮೀಟರ್ ಉದ್ದವಿದ್ದ ಈ ರೈಲ್ವೆ ಸೇತುವೆ ಪ್ರತಿನಿತ್ಯವೂ ಸಾವಿರಾರು ಜನರನ್ನು ಮತ್ತು ಸರಕುಗಳನ್ನು ತಮಿಳುನಾಡಿನಿಂದ ರಾಮೇಶ್ವರಂ ದ್ವೀಪಕ್ಕೆ ಕೊಂಡೊಯ್ಯುತ್ತಿತ್ತು. ಸಮುದ್ರದ ಮಧ್ಯೆ ಚಂಡಮಾರುತಗಳು ಆಗಾಗ್ಗೆ ಎದ್ದು ಅದು ಆ ಸೇತುವೆಗೆ ಅಪ್ಪಳಿಸುವುದು ಸಹಜ ಪ್ರಕ್ರಿಯೆಗಳಾಗಿದ್ದು, ದುರದೃಷ್ಟವಶಾತ್ 1964ರ ಡಿಸೆಂಬರ್ 22ರ ಮಧ್ಯರಾತ್ರಿ ಬಂದಪ್ಪಳಿಸಿದ ಭೀಕರ ಚಂಡಮಾರುತದಿಂದಾಗಿ ಈ ಪ್ರದೇಶದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡಿತ್ತು.
ಆದರೆ ಇದರ ಕುರುಹನ್ನು ಅರಿಯದ ಪ್ಯಾಸೆಂಜರ್ ರೈಲ್ ಎಂದಿನಂತೆ ತಮಿಳುನಾಡಿನ ಪಂಬನ್ ರೈಲು ನಿಲ್ದಾಣದಿಂದ ಬಿಟ್ಟು ರಾಮೇಶ್ವರದ ಕಡೆಗೆ ಇದೇ ಹಳಿಯ ಮೇಲೆ ಚಲಿಸುತ್ತಿದ್ದಾಗ ಇದ್ದಕ್ಕಿದ್ದಂತೆಯೇ ಆ ಚಂಡಮಾರುತಕ್ಕೆ ಸಿಲುಕಿ ತತ್ತರಿಸಿದ ರೈಲು ಕೆಲವೇ ಹೊತ್ತಿನಲ್ಲಿ ಸಂಪರ್ಕವನ್ನು ಸಂಪೂರ್ಣವಾಗಿ ಕಡಿದುಕೊಂಡಿತು. ಸುಮಾರು 3 ದಿನಗಳವರೆಗೆ ಯಾರಿಗೂ ಸಹ ಆ ರೈಲು ಏನಾಯಿತು ಎಂಬುದರ ಪರಿವೇ ಇರಲಿಲ್ಲ. ಗಂಟೆಗೆ 240 ಕಿಲೋಮೀಟರ್ ವೇಗದಲ್ಲಿ ಬಂದಪ್ಪಳಿಸಿದ ಆ ಚಂಡಮಾರುತದಿಂದಾಗಿ 1914ರಲ್ಲಿ ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣವಾಗಿದ್ದ ಪಂಬನ್ ಸೇತುವೆ ಸಂಪೂರ್ಣ ಧ್ವಂಸಗೊಂಡು ಸೇತುವೆಯ ಪಳೆಯುಳಿಕೆಯಾಗಿ ಕೇವಲ ಕಾಂಕ್ರೀಟ್ ಪಿಲ್ಲರ್ಗಳು ಮಾತ್ರ ಉಳಿದಿತ್ತು. ಇನ್ನು ಸೇತುವೆ ಮೇಲಿದ್ದ ರೈಲ್ವೆ ಹಳಿಗಳು ಸಹ ಅಲ್ಲೊಂದು ಇಲ್ಲೊಂದು ಕಾಣಿಸುತ್ತಿದ್ದು ಬಿಟ್ಟರೆ ಸಂಪೂರ್ಣ ಸಮುದ್ರ ಪಾಲಾಗಿತ್ತು. ಸುಮಾರು 3 ದಿನಗಳ ನಂತರ ಪಂಬನ್ ರೈಲು ನಿಲ್ದಾಣದ ಹೊರವಲಯದಲ್ಲಿ 1000ಕ್ಕೂ ಅಧಿಕ ಹೆಣದ ರಾಶಿ ಬೀಳುವ ಮೂಲಕ ರಾಮೇಶ್ವರ ಮತ್ತು ಪಂಬನ್ ಪಟ್ಟಣಗಳು ಅಕ್ಷರಶಃ ಸ್ಮಶಾನವಾಗಿದ್ದಲ್ಲದೆ ಆ ಚಂಡಮಾರುತದಿಂದಾಗಿ ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗಳು ಸಹ ಸಾಕಷ್ಟು ಹಾನಿಯನ್ನು ಅನುಭವಿಸಿತ್ತು. ರಾಮೇಶ್ವರ ಮತ್ತು ತಮಿಳುನಾಡಿನ ಇತರೆ ಭೂಭಾಗಗಳಿಗೆ ಏಕೈಕ ಕೊಂಡಿಯಾಗಿದ್ದ ಈ ಸೇತುವೆಯನ್ನು ಅತ್ಯಗತ್ಯವಾಗಿ ಮತ್ತು ಅಷ್ಟೇ ತುರ್ತಾಗಿ ದುರಸ್ತಿ ಮಾಡಲೇಬೇಕಾದ ಅನಿವಾರ್ಯ ಪರಿಸ್ಥಿತಿ ಇದ್ದ ಕಾರಣ ಕೇಂದ್ರ ಸರ್ಕಾರದ ಉನ್ನತ ದರ್ಜೆಯ ಇಂಜಿನಿಯರ್ಗಳ ಸಭೆ ಸೇರಿಸಿ ಹಾಳಾದ ಪಂಬನ್ ರೈಲು ಸೇತುವೆ ಮರುನಿರ್ಮಾಣ ಮಾಡಲು ಸಂಪೂರ್ಣ ಉಸ್ತುವಾರಿಯನ್ನು ಒಬ್ಬ ಉನ್ನತ ಅಧಿಕಾರಿಗೆ ವಹಿಸಿ 6 ತಿಂಗಳ ಒಳಗೆ ಈ ಸೇತುವೆಯನ್ನು ಮೊದಲಿನಂತೆ ನಿರ್ಮಾಣ ಮಾಡಲು ಗಡುವನ್ನು ನೀಡಲಾಯಿತು. ಇಡೀ ದೇಶವೇ ಎದುರು ನೋಡುತ್ತಿದ್ದ ಇಂತಹ ಸವಾಲನ್ನು ಅವಕಾಶವನ್ನಾಗಿ ಪರಿವರ್ತಿಸಿಕೊಂಡ ಆ ಯುವ ಅಧಿಕಾರಿ ಸಮರೋಪಾದಿಯಲ್ಲಿ ಹಗಲು ರಾತ್ರಿ ಎನ್ನದೆ ಕೆಲಸದ ಗುಂಗಿನಲ್ಲಿ ಊಟ ನಿದ್ದೆಯನ್ನು ಮರೆತು ಎಲ್ಲ ಕಾರ್ಮಿಕರನ್ನು ಸಂಘಟಿಸಿ ದುಡಿದ ಪರಿಣಾಮವಾಗಿ 180 ದಿನಗಳಲ್ಲಿ ಮುಗಿಸಬೇಕಿದ್ದ ಆ ಸೇತುವೆಯ ಕಾರ್ಯ ಎಲ್ಲರ ಕಠಿಣ ಪರಿಶ್ರಮದ ಫಲವಾಗಿ ಕೇವಲ 46 ದಿನಗಳಲ್ಲಿ ಮುಗಿಸುವ ಮೂಲಕ ಎಲ್ಲರೂ ಮೂಗಿನ ಮೇಲೆ ಬೆರಳಿಡುವಂತೆ ಮಾಡಿದ್ದವರೇ ಶ್ರೀ ಎಲಟ್ಟು ವಲಪ್ಪಿಲ್ ಶ್ರೀಧರನ್. ಹೀಗೆ ನಿಗದಿಪಡಿಸಿದ್ದ ಅವಧಿಗೆ ಮುನ್ನವೇ, ಅದರಲ್ಲೂ ಕಾಲುಭಾಗದ ಸಮಯದಲ್ಲೇ ಸೇತುವೆ ಮರುನಿರ್ಮಾಣ ಮಾಡಿದ ವಿಷಯ ತಿಳಿದ ಸರ್ಕಾರಕ್ಕೆ ಅನುಮಾನ ಬಂದು ಅಂತಹ ದುರ್ಗಮ ಪ್ರದೇಶದಲ್ಲಿ ಅಷ್ಟು ಬೇಗನೆ ಈ ಸೇತುವೆ ಕಟ್ಟಲು ಹೇಗೆ ಸಾಧ್ಯ, ಹಾಗೆ ಕಟ್ಟಿದ ಸೇತುವೆಯಲ್ಲಿ ಏನಾದರೂ ಲೋಪವಿದೆಯೇ ಎಂಬುದನ್ನು ಪರಿಶೀಲಿಸಲು ತಜ್ಞರ ಸಮಿತಿ ಕಳುಹಿಸಿ ತನಿಖೆ ನಡೆಸಿದ ನಂತರ ಆ ತಂಡ ಆ ವ್ಯಕ್ತಿಯ ಕಾರ್ಯವೈಖರಿಗೆ ತಲೆಬಾಗಿ ಅಭಿನಂದಿಸಿತು. ಅಂದಿನ 30 ವರ್ಷದ ತರುಣ ಮುಂದೆ the metro man of India, the railway man of India ಎಂಬ ಖ್ಯಾತಿಯನ್ನು ಪಡೆದು ಕೆಲಸದಿಂದ ನಿವೃತ್ತಿ ಹೊಂದಿದರೂ ಇಂದಿಗೂ ಸಹ ದೇಶದ ಅನೇಕ ಭಾಗಗಳ ಸೇತುವೆ ನಿರ್ಮಾಣದಲ್ಲಿ ತಮ್ಮ ಅನುಭವವನ್ನು ಹಂಚಿಕೊಳ್ಳುತ್ತಿರುವ ಶ್ರೀ ಶ್ರೀಧರನ್ ಅವರು ನಿಜಕ್ಕೂ ಅಭಿನಂದನಾರ್ಹರೇ ಸರಿ. ಪ್ರಯಾಣಿಕರ ಸಂಖ್ಯೆಯನ್ನು ಆಧರಿಸಿ ಇಲ್ಲಿ ಕೇವಲ ರೈಲು ಮಾರ್ಗವಷ್ಟೇ ಸಾಲುವುದಿಲ್ಲ ಎಂದು ನಿರ್ಧರಿಸಿದ ಭಾರತ ಸರ್ಕಾರ 1988ರಲ್ಲಿ ಇದೇ ಪಂಬನ್ ರೈಲ್ವೇ ಸೇತುವೆಗೆ ಸಮಾನಾಂತರವಾಗಿ ರಸ್ತೆ ಸೇತುವೆ ನಿರ್ಮಿಸಿದ ನಂತರ ಈ ರೈಲ್ವೆ ಸೇತುವೆಯ ಮೇಲಿನ ಅವಲಂಬನೆ ಕಡಿಮೆಯಾಗಿ ಜನಸಾಮಾನ್ಯರು ವಾಹನಗಳ ಮೂಲಕವೂ ರಾಮೇಶ್ವರಂ ತಲುಪುವಂತಾಯಿತು. ಡಿಸೆಂಬರ್ 2018ರಲ್ಲಿ ಈ ಸೇತುವೆಯ ಬಾಸ್ಕಲ್ ಮತ್ತೆ ಹಾನಿಗೊಳಗಾದಾಗ ಈ ಸೇತುವೆ ಮೇಲಿನ ಸಾರಿಗೆಯನ್ನು 3 ತಿಂಗಳ ಕಾಲ ಸ್ಥಗಿತಗೊಳಿಸಿ ಸಮಸ್ಯೆಯನ್ನು ಪರಿಹರಿಸಿದ ನಂತರ 27 ಫೆಬ್ರವರಿ 2019ರಂದು ಮತ್ತೆ ರೈಲು ಸಂಚಾರವನ್ನು ಪುನಃ ಸ್ಥಾಪಿಸಲಾಯಿತು.
ಸುಮಾರು ಶತಮಾನಕ್ಕೂ ಮಿಗಿಲಾಗಿ ಜನರೊಂದಿಗೆ ಭಾವನಾತ್ಮಕವಾದ ಸಂಬಂಧವನ್ನು ಹೊಂದಿರುವ ಈ ಐತಿಹಾಸಿಕವಾದ ಪಂಬನ್ ಸೇತುವೆಯನ್ನು ಆಧುನಿಕ ರೀತಿಯಲ್ಲಿ ಹೊಸ ಡ್ಯುಯಲ್ ಟ್ರ್ಯಾಕ್ ಸೇತುವೆಯನ್ನು ಆಟೋಮೆಟಿವ್ ಮೋಡ್ನಲ್ಲಿ ನಿರ್ಮಿಸಿದಲ್ಲಿ ಏಕಕಾಲಕ್ಕೆ ಎರಡು ಹಡಗುಗಳು ಒಂದೇ ಬಾರಿ ಈ ಸೇತುವೆಯನ್ನು ಹಾದು ಹೋಗುವಂತಾಗುತ್ತದೆ ಎಂದು ತೀರ್ಮಾನಿಸಿದ ಅಂದಿನ ಭಾರತೀಯ ರೈಲ್ವೆ ಸಚಿವರಾದ ಪಿಯೂಷ್ ಗೋಯಲ್ ರವರು ಸುಮಾರು 555 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸ ರೈಲ್ವೆ ಸೇತುವೆ ನಿರ್ಮಿಸಲು ಅನುಮೋದನೆ ನೀಡುವ ಮೂಲಕ ಸುಮಾರು 110 ವರ್ಷಗಳ ಸೇತುವೆಯನ್ನು ಆಧುನೀಕರಣಗೊಳಿಸಲು ನಿರ್ಧರಿಸಿದರು. ಈ ಮಹತ್ ಕಾರ್ಯವನ್ನು ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್ ಅರ್ಥಾತ್ RVNL ಎಂಬ ಕಂಪನಿಯು ಸೇತುವೆಯ ಎಲ್ಲ ಉಪಕರಣಗಳನ್ನು RTSO ಎಂದು ಕರೆಯಲ್ಪಡುವ ಸಂಶೋಧನಾ ವಿನ್ಯಾಸ ಮತ್ತು ಗುಣಮಟ್ಟದ ಸಂಸ್ಥೆಯ ಅನುಮೋದನೆಯೊಂದಿಗೆ ನಿರ್ಮಿಸಲು ಆರಂಭಿಸಿ 2024ರ ಅಂತ್ಯದಲ್ಲಿ ಸೇತುವೆಯನ್ನು ಸಂಪೂರ್ಣಗೊಳಿಸಿತು. 2024ರ ನವೆಂಬರ್ 13, 14ರಂದು ಸಮುದ್ರದ ಮೇಲೆ ನಿರ್ಮಿಸಲಾದ ಭಾರತದ ಮೊದಲ ಲಂಬವಾದ ತೂಗು ಸೇತುವೆಯಾದ ಪಂಬನ್ ರೈಲ್ವೇ ಸೇತುವೆಯನ್ನು ರೈಲ್ವೆ ಸುರಕ್ಷಣಾ ಆಯುಕ್ತ MM ಚೌಧರಿ ಅವರ ನೇತೃತ್ವದ ತಂಡ ತಪಾಸಣೆ ನಡೆಸಿತು. ಈ ತಪಾಸಣೆಯಲ್ಲಿ ನಿರ್ಮಾಣವಾದ ಗುಣಮಟ್ಟ, ಪೋಷಕ ಕಂಬಗಳ ಸ್ಥಿರತೆ ಮತ್ತು ಗರ್ಡರ್ಗಳ ಬಲವನ್ನು ಕೂಲಂಕುಷವಾಗಿ ಪರಿಶೀಲನೆ ನಡೆಸಿದ್ದಲ್ಲದೆ ಆ ಸೇತುವೆ ಮೇಲೆ ಸುಮಾರು 90 ಕಿಲೋಮೀಟರ್ ವೇಗದಲ್ಲಿ ರೈಲನ್ನು ಓಡಿಸುವ ಮೂಲಕ ವೇಗದ ಪರೀಕ್ಷೆ ಕೂಡ ನಡೆಸಿ ಅಂತಿಮವಾಗಿ ಎಲ್ಲ ಸುರಕ್ಷತೆಗಳನ್ನು ಪರಿಗಣಿಸಿ ಕಡೆಗೆ ಗಂಟೆಗೆ 50 ಕಿಲೋಮೀಟರ್ ವೇಗದಲ್ಲಿ ರೈಲನ್ನು ಓಡಿಸಲು ಅನುಮತಿ ನೀಡಲಾಯಿತು. ಅಚ್ಚರಿಯ ವಿಷಯವೇನೆಂದರೆ ಹಳೆಯ ರೈಲ್ವೆ ಸೇತುವೆ ಮೇಲೆ ಗಂಟೆಗೆ ಕೇವಲ 10 ಕಿಲೋಮೀಟರ್ ವೇಗದಲ್ಲಿ ರೈಲು ಸಂಚರಿಸುತ್ತಿತ್ತು. ಹೊಸದಾಗಿ ನಿರ್ಮಾಣಗೊಂಡಿರುವ ಈ ಪಂಬನ್ ವರ್ಟಿಕಲ್ ಸೇತುವೆಯನ್ನು 2025ರ ಏಪ್ರಿಲ್ 6 ಶ್ರೀ ರಾಮನವಮಿಯ ವಿಶೇಷ ದಿನದಂದು ಭಾರತ ದೇಶದ ಹೆಮ್ಮೆಯ ಪ್ರಧಾನಿಗಳಾದ ಶ್ರೀ ನರೇಂದ್ರ ಮೋದಿಯವರು ಸಾರ್ವಜನಿಕರಿಗೆ ಲೋಕಾರ್ಪಣೆ ಮಾಡುತ್ತಿದ್ದು, ಈ ಮೂಲಕ ಭಾರತದ ಹಿರಿಮೆ ಮತ್ತು ಗರಿಮೆಗೆ ಮತ್ತೊಂದು ಮೈಲಿಗಲ್ಲಾಗಿ ಸಾಕ್ಷಿಯಾಗಲಿದ್ದಾರೆ. ಇಷ್ಟೆಲ್ಲ ಮಾಹಿತಿಗಳು ತಿಳಿದ ಮೇಲೆ ಇನ್ನೇಕ್ ತಡ? ಮಕ್ಕಳಿಗೆ ಹೇಗೂ ಬೇಸಿಗೆ ರಜೆ ಇರುವ ಕಾರಣ ಇಡೀ ಕುಟುಂಬದೊಂದಿಗೆ ರಾಮೇಶ್ವರಂಗೆ ಈ ಹೊಸ ಪಂಬನ್ ಸೇತುವೆ ಮೇಲೆ ಪ್ರಯಾಣಿಸಿ ನಿಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ತೀರಿ ಅಲ್ವೇ? ಏನಂತೀರಿ?
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಏನಂತೀರಿ?